ವರ ಮಹಾಲಕ್ಷ್ಮಿ ಹಬ್ಬಕ್ಕಾಗಿ ಬೆಂಗಳೂರಿನ ಜನರಿಗೆ ಆಗಸ್ಟ್ ಒಂಬತ್ತರಿಂದ ಮೂರು ದಿನಗಳ ದಕ್ಷಿಣ ಭಾರತದ ಅತಿ ದೊಡ್ಡ ಏಷ್ಯಾ ಜ್ಯುವೆಲ್ಸ್ ಶೋ ಆರಂಭವಾಗಿದ್ದು ರೆಸಿಡೆನ್ಸಿ ರಸ್ತೆಯ ರಿಚ್ ಕರ್ಟನ್ ಹೋಟೆಲ್ನಲ್ಲಿ ಆಭರಣಗಳ ಉತ್ಸವ ಅನಾವರಣಗೊಂಡಿದೆ ಒಂದೇ ಸೂರಿನಡಿ ಭಾರತದ ಶ್ರೇಷ್ಠ ವಿನ್ಯಾಸಕರ ಅತ್ಯುತ್ತಮ ಬ್ರ್ಯಾಂಡ್ಗಳನ್ನು ಆಭರಣ ಕಂಪನಿಗಳು ಹೊತ್ತು ತಂದಿವೆ ಬೆಳಿಗ್ಗೆ ಹತ್ತು ಮೂವತ್ತರಿಂದ ರಾತ್ರಿ ಎಂಟು ಗಂಟೆವರೆಗೆ ಆಭರಣಗಳನ್ನು ಖರೀದಿಸಲು ಸೂಕ್ತ ವೇದಿಕೆ ಕಲ್ಪಿಸಲಾಗಿದೆ ಆಭರಣ ಮೇಳಕ್ಕೆ ನಟಿ ರೂಪದರ್ಶಿ ಪ್ರಿಯಾಂಕ ಅರೋರಾ ಭಾಗ್ಯಶ್ರೀ ಶಿವಂತ್ ಪಾಟೀಲ್ ಶಿಫಾರ್ ಸೊಸೈಟಿ ವುಮೆನ್ಸ್ ಸಂಸ್ಥಾಪಕ ಅಧ್ಯಕ್ಷೆ ಹರ್ಷಿನಿ ವೆಂಕಟೇಶ್ ಚಾಲನೆ ನೀಡಿದರು ಮಹಿಳಾ ಉದ್ಯಮಿಗಳಾದ ಸಚಿನ ಮೋಹನ್ ಪವಿತ್ರಾ ರೆಡ್ಡಿ ನಿತು ಅರ್ವಾಲ್ ಸೋನಿಯಾ ನಾಯ್ಡು ಮತ್ತು ಸೀಮಾ ಪಾಂಡೆ ಉಪಸ್ಥಿತರಿದ್ದರು ದೇಶಾದ್ಯಂತ ಉನ್ನತ ಆಭರಣ ತಯಾರಕರಿಂದ ಹಿಂದೆಂದೂ ಕಾಣದ ಅತ್ಯುತ್ತಮ ಆಭರಣ ವಿನ್ಯಾಸಗಳನ್ನು ಒಂದೇ ಸೂರಿನಡಿ ಪ್ರದರ್ಶಿಸಲಾಗುತ್ತದೆ ಆಭರಣ ಮೇಳದ ಸಂಯೋಜಕರಾದ ಹರೀಶ್ ಮಾತನಾಡಿ ಐವತ್ತನೇ ವರ್ಷದ ಏಷ್ಯಾ ಜ್ಯುವೆಲ್ಸ್ ಶೋ ಅತ್ಯಂತ ಮಹತ್ವ ಪಡೆದುಕೊಂಡಿದೆ ಅಮೂಲ್ಯ ಕಲ್ಲುಗಳನ್ನು ಒಂದೇ ಸೂರಿನಡಿ ತರುವ ದಕ್ಷಿಣ ಭಾರತದಲ್ಲಿ ಸೊಗಸಾದ ಮತ್ತು ವಿಶ್ವ ದರ್ಜೆಯ ಆಭರಣಗಳನ್ನು ಖರೀದಿಸಲು ಇದು ಪರಿಪೂರ್ಣ ತಾಣವಾಗಿದೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಆಭರಣ ಪ್ರದರ್ಶನ ಏರ್ಪಡಿಸಿದ್ದು ಚಿನ್ನದ ಬೆಲೆ ಕಡಿಮೆಯಾಗಿರುವುದರಿಂದ ಖರೀದಿ ಮಾಡಲು ಮಹಿಳೆಯರಿಗೆ ಸುವರ್ಣಕಾಶ ದೊರೆತಂತಾಗಿದೆ ಎಂದರು ಗಜರಾಜ್ ಜುವೆಲ್ಲರ್ಸ್ ಬೆಂಗಳೂರು ನಿಖರ್ ಜುವೆಲ್ಸ್ ಬೆಂಗಳೂರು ಸೃಷ್ಟಿ ಜ್ಯೂಯಲ್ಸ್ ಬೆಂಗಳೂರು ಸಿಂಹ ಜ್ಯೂಯೆಲ್ಲರ್ಸ್ ಬೆಂಗಳೂರು ವರ್ಷಿ ಜುವೆಲ್ಸ್ ಬೆಂಗಳೂರು ಎಂಪಿ ಪಿ ಬೆಂಗಳೂರು ಸೆಹಗಲ್ ಜುವೆಲ್ಲರ್ಸ್ ದೆಹಲಿ ನೇಹಾ ಕ್ರಿಯೇಷನ್ಸ್ ಮುಂಬೈ ಹೇಮಾ ಕೋಟಾರಿ ಮುಂಬೈ ಶ್ರೀಹರಿ ಡಯಾಗಿಮ್ಸ್ ಬೈ ಅನಿರುದ್ಧ ದೆಹಲಿ ಹೌಸ್ ಆಫ್ ಇಬಾನ್ ಮುಂಬೈ ಸೋಹಂ ಕ್ರಿಯೇಷನ್ಸ್ ಮುಂಬೈ ಕರಣ್ ಜೋಹರ್ ಶ್ರೀ ಗಣೇಶ್ ಡೈಮಂಡ್ಸ್ ಜ್ಯುವೆಲ್ಲರಿ ಬೆಂಗಳೂರು ಶ್ರೀ ಪರಮನೈ ಜ್ಯೂವೇಲ್ಸ್ ದೆಹಲಿ ಸುನಿಲ್ ಜ್ಯೂವೆಲ್ಲರ್ಸ್ ಜೈಪುರ ಆಭೂಷನ್ ಜ್ಯೂವೆಲ್ಲರ್ಸ್ ಬೆಂಗಳೂರು ಫಿಯೋನಾ ಡೈಮಂಡ್ಸ್ ಬೆಂಗಳೂರು ಜ್ಯುವೆಲ್ಲರಿ ನಿಖಿತಾ ಬೆಂಗಳೂರು ತ್ರಿಯುದಿಯಾ ಬೆಂಗಳೂರು ಕಹಾ ಡೈಮಂಡ್ಸ್ ಬೆಂಗಳೂರು ಎಫ್ಎಡ್ ಜೆಮ್ಸ್ ಜೈಪುರ ಆಭರಣ ಸಂಸ್ಥೆಗಳು ಮೇಳದಲ್ಲಿ ಭಾಗವಹಿಸಿವೆ ಶೀಫೋ ಸೊಸೈಟಿ ಅಂತ ಒಂದು ವುಮೆನ್ ಬೈಕರ್ಸ್ ಎನ್ ಜಿ ಒ ಸಂಘದ ಮಹಿಳೆಯರು ನಾವೆಲ್ಲ ಸೊ ಇವತ್ತು ನಾವು ರಿಚ್ ಅಲ್ಲಿ ಇಲ್ಲಿ ಏಷ್ಯಾ ಜ್ಯುವೆಲ್ ಶೋ ಪ್ರೆಸೆಂಟೆಡ್ ಬೈ ವರ್ಶ್ರೀ ಜ್ಯುವೆಲರ್ಸ್ ಅವ್ರದ್ದು ಎಕ್ಸಿಬಿಷನ್ ಇಲ್ಲಿ ನಡೀತಾ ಇದೆ ಆಲ್ ಓವರ್ ಇಂಡಿಯಾ ಆಲ್ಮೋಸ್ಟ್ ಐವತ್ತು ಜ್ಯುವೆಲ್ರಿ ಶಾಪ್ಸ್ಗಿಂತ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಎಲ್ಲರೂ ಬಂದ್ಬಿಟ್ಟು ವರಮಾಲಕ್ಷ್ಮಿ ಹಬ್ಬಕ್ಕೆ ನೀವೆಲ್ಲರೂ ಬಂದು ಇಲ್ಲಿ ಶಾಪಿಂಗ್ ಮಾಡಬಹುದು ತುಂಬ ರೇಂಜಸ್ ಇದೆ ಡೈಮಂಡ್ಸ್ ಪೋಲ್ಕಿ ಜ್ಯೂ ಸಿಲ್ವರ್ ಜ್ಯುವೆಲ್ರಿ ಗೋಲ್ಡ್ ಜ್ಯುವೆಲ್ರಿ ಎಲ್ಲ ಯು ನೇಮ್ ಇಟ್ ಆ್ಯಂಡ್ ಯು ಹ್ಯಾವ್ ಇಟ್ ಹಿಯರ್ ಸೊ ಐ ರಿಕ್ವೆಸ್ಟ್ ಎವ್ರಿ ಒನ್ ಟು ಕಮ್ ಆ್ಯಂಡ್ ವಿಸಿಟ್ ದಿ ಜ್ಯುವೆಲ್ರಿ ಎಕ್ಸಿಬಿಷನ್ ಹ್ಯಾಪಿಯನಿಂಗ್ ಹಿಯರ್ ಮತ್ತು ಇದು ಪ್ರತಿ ವರ್ಷ ಇಲ್ಲಿ ನಡೆಯುತ್ತೆ ಬೆಂಗಳೂರಲ್ಲಿ ಎಷ್ಟೊಂದು ವರ್ಷಗಳಿಂದ ಇಲ್ಲಿ ನಡೀತಾ ಇದೆ ಎಲ್ಲರೂ ಬಂದುಬಿಟ್ಟು ಪಾರ್ಟಿಸಿಪೇಟ್ ಮಾಡಿ ನೋಡಿ ಆನಂದಿಸಿ ಥ್ಯಾಂಕ್ ಯು ಹಾಗೂ ವರಮಹಾಲಕ್ಷ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇವತ್ತಿನ ದಿವಸ ಈ ಜ್ಯುವೆಲರಿ ನನ್ನ ಹೆಸರು ಭಾಗೇಶ್ವರಿ ಶಿವಾನಂದ್ ಪಾಟೀಲ್ ಈಗ ಈ ಜ್ಯುವೆಲರಿ ಶಾಪ್ ಶೋ ಮಾಡೋದ್ರಿಂದ ಎಲ್ಲ ಬೆಂಗಳೂರು ಗ್ರಾಹಕ ಕಸ್ಟಮರ್ಸ್ಗೆ ತುಂಬ ಯೂಸ್ ಆಗುತ್ತೆ ಅಕ್ಕ ಅವರು ಹೇಳ್ದಂಗೆ ಇಲ್ಲಿ ಎಲ್ಲ ಆಲ್ ಓವರ್ ಇಂಡಿಯಾ ಎಲ್ಲ ಜುವೆಲ್ಲರಿ ಶಾಪ್ಸ್ ಬಂದಿದೆ ಹಾಗೂ ಹೆಣ್ಮಕ್ಳಿಗೆ ಜ್ಯುವೆಲ್ಲರಿ ಎಂದೇ ತುಂಬ ಅಚ್ಚುಮೆಚ್ಚು ಪ್ರೀತಿ ಒಳ್ಳೆ ಅವರಿಗೆ ಕಲೆಕ್ಷನ್ಸು ಮತ್ತು ಒಳ್ಳೆ ರೀಸನೇಬಲ್ ಪ್ರೈಸಸ್ಸು ಮತ್ತು ಎಲ್ಲ ಜ್ಯುವೆಲ್ಲರಿ ಶಾಪ್ಗಳಿಗೆ ಒಳ್ಳೆ ಬಿಸ್ನೆಸ್ ಆಗಲಿ ಅಂತ ಇವತ್ತಿನ ದಿನ ನಾವೆಲ್ಲರೂ ಹಾರ ಹಾರೈಸೋಣ ಆಲ್ ದ ಬೆಸ್ಟ್ ಫಾರ್ ಆಲ್ ದ ಜ್ಯುವೆಲರ್ಸ್ ಆ್ಯಂಡ್ ದಿ ಶುಡ್ ಡೂ ವೆರಿ ವೆಲ್ ಆ್ಯಂಡ್ ನಮ್ಮ ಹೆಣ್ಮಕ್ಕಳಿಗೆ ಹಬ್ಬಗಳ ಈಗ ಸರಿಮಾಲಿನೇ ಇದೆ ಒಂದಾದ ಮೇಲೆ ಒಂದು ಹಬ್ಬಗಳಿದೆ ಎಲ್ಲರಿಗೂ ಒಂದು ಸಂತೋಷದ ವಾತಾವರಣ ಹೆಣ್ಮಕ್ಕಳಿಗೆ ಜ್ಯುವೆಲ್ಲರಿ ಮೇಲೆ ಪ್ರೀತಿ ಇರೋದರಿಂದ ಇದೊಂದು ಒಳ್ಳೆಯ ಸದಾವಕಾಶ ಹೆಣ್ಮಕ್ಳಿಗೆ ಈ ಜ್ಯುವೆಲ್ಲರಿ ಎಕ್ಸಿಬಿಷನ್ ಒದಗಿಸ್ಕೊಟ್ಟಿದೆ ಅಂತ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾರೆ ಗು ನಮಸ್ಕಾರ ನನ್ನ ಹೆಸರು ಸಚಿನ ಮೋಹನ್ ಅಂತ ಮೊದಲನೇದಾಗಿ ಈ ಒಂದು ಏಷ್ಯಾ ಜ್ಯುವೆಲ್ರಿ ಶೋನವರಿಗೆ ಈ ಒಂದು ಮೊದಲನೇ ದಿನದ ಇನೋಗ್ರೇಷನ್ಗೆ ಇನ್ವೈಟ್ ಮಾಡಿದ್ದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಈ ಒಂದು ಏಷ್ಯಾ ಜ್ಯುವೆಲ್ರಿ ಶೋನವರು ತುಂಬ ವರ್ಷಗಳಿಂದ ಈ ಒಂದು ಶೋನ ನಡೆಸ್ಕೊ ಬಂದಂತೆ ಈ ವರ್ಷವೂ ಕೂಡ ದೊಡ್ಡ ಮಟ್ಟದಲ್ಲಿ ಈ ಒಂದು ಶೋನ ನಡೆಸ್ತಿದ್ದಾರೆ ಈ ಶೋನಲ್ಲಿ ಈ ಒಂದು ಏಷ್ಯಾ ಜ್ಯುವೆಲ್ರಿ ಶೋನಲ್ಲಿ ಫೈವ್ ಥೌಸಂಡ್ ಬ್ರ್ಯಾಂಡ್ಸ್ ಮತ್ತು ಫಿಫ್ಟಿ ತೌಸಂಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಇದೆ ಸೊ ಈಗಾಗಲೇ ಶ್ರಾವಣ ಮಾಸ ಸ್ಟಾರ್ಟ್ ಆಗಿ ವರಮಾಲಕ್ಷ್ಮಿ ಸ್ಟಾರ್ಟ್ ಆಗ್ತಿದೆ ವರಮಾಲಕ್ಷ್ಮಿ ಅಂದ್ರೇ ಹೆಸರಲ್ಲೇ ಇರೋಂಗೆ ಲಕ್ಷ್ಮಿ ಲಕ್ಷ್ಮಿ ಒಡವೆ ಪ್ರಿಯಳು ಸೊ ಹೆಣ್ಮಕ್ಳಿಗೆ ಈ ಒಂದು ವರಮಾಲಕ್ಷ್ಮಿನಲ್ಲಿ ಒಡವೆನ ಪರ್ಚೇಸ್ ಮಾಡೋದು ತುಂಬ ಖುಷಿ ಇರುತ್ತೆ ಇದು ಈ ನಮ್ಮ ಹೆಣ್ಮಕ್ಳಿಗೆ ಇದೊಂದು ಸುವರ್ಣಾವಕಾಶ ಇಲ್ಲಿ ಒಂದು ನ್ಯೂ ಕಲೆಕ್ಷನ್ ಹಾಗೂ ಟ್ರೆಂಡಿ ಕಲೆಕ್ಷನ್ಸ್ ಕೂಡ ನಿಮಗೆ ಸಿಗುತ್ತೆ ಇಂದು ನಾಳೆ ಮತ್ತು ನಾಡಿದ್ದು ಬ್ಯಾಂಗ್ಳೂರಿನ ರಿಡ್ಸ್ಕರ್ಟನ್ನಲ್ಲಿ ಈ ಒಂದು ಜ್ಯುವೆಲ್ರಿ ಶೋ ನಡೀತಾ ಇದೆ ಇನ್ ಫ್ಯಾಕ್ಟ್ ದೇ ಹ್ಯಾವ್ ಸೋ ಮೆನಿ ಜ್ಯೂಲರ್ಸ್ ಫ್ರಾಮ್ ಅಕ್ರಾಸ್ ಇಂಡಿಯಾ ಆ್ಯಂಡ್ ಆಲ್ ಓವರ್ ಇಂಡಿಯಾ ವಿಚ್ ಈಸ್ ಡೆಲ್ಲಿ ಮುಂಬೈ ಕಲ್ಕತ್ತಾ ಹೈದ್ರಾಬಾದ್ ಚೆನ್ನೈ ಆ್ಯಂಡ್ ಬ್ಯಾಂಗ್ಳೂರ್ ಸೊ ಯು ಡೋಂಟ್ ನೀಡ್ ಟು ಜ್ಯುವೆಲ್ರಿ ಹಾಪಿಂಗ್ ಟು ಆಲ್ ದೀಸ್ ಸಿಟೀಸ್ ಯು ಕ್ಯಾನ್ ಈಸಿಲಿ ಗೆಟ್ ಆಲ್ ದೀಸ್ ಜ್ಯುವೆಲ್ರೀಸ್ ಆ್ಯಂಡ್ ಅಂಡರ್ ಒನ್ ರೂಫ್ ಆ್ಯಂಡ್ ಒನ್ ಶೋ ಪ್ಲೇಸ್ ಡೋಂಟ್ ವಿಸಿಟ್ ವಿ ದರ್ ಥ್ಯಾಂಕ್ ಯು Uh, they have amazing collection please guys you do visit here you don't have to go everywhere because one spot you will get so many jewelry and the collection is so amazing so please must visit like 10 to 11 to you, uh, 9 10 they have so do visit and just uh, shop like anything because festival also coming so you must need uh, you know some place where you can buy some nice jewelry so you can come here and you can buy thank you ನಮಸ್ಕಾರ ನನ್ನ ಹೆಸರು ರೋರಾ ಇದೆ ಐ ಆಮ್ ಎಕ್ಸ್ಟ್ರೀಮ್ಲಿ ಹ್ಯಾಪಿ ಟು ಬಿ ಪಾರ್ಟ್ ಆಫ್ ಏಷ್ಯಾ ಜುವೆಲ್ಸ್ ಇಲ್ಲಿ ಈ ಫೆಸ್ಟಿವಲ್ ನೈನ್ತ್ ಟೆಂತ್ ಲೆವೆಂತ್ ಆಗಸ್ಟ್ ಅಲ್ಲಿ ನಡೀತಾ ಇದೆ ರಿಟ್ಸ್ ಕಾರ್ಟನ್ ಹೋಟೆಲ್ ಇನ್ ಬ್ಯಾಂಗ್ಲೋರ್ ಆ್ಯಂಡ್ ದಿ ಹ್ಯಾವ್ ಫಿಫ್ಟಿ ಥೌಸಂಡ್ ಪ್ಲಸ್ ಡಿಸೈನ್ಸ್ ತುಂಬ ಟ್ರೆಂಡಿಂಗ್ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ತುಂಬ ಒಳ್ಳೆ ಡಿಸೈನ್ಸ್ ಇದೆ ಇಲ್ಲಿ ಮತ್ತು ಥರ್ಟಿ ಪ್ಲಸ್ ಬ್ರ್ಯಾಂಡ್ಸ್ ಅದೇ ಫ್ರಮ್ ಆಲ್ ಅಕ್ರಾಸ್ ಇಂಡಿಯಾ ಆ್ಯಂಡ್ ಏನೋ ವರಮಹಾಲಕ್ಷ್ಮಿ ಹಬ್ಬಗೋಸ್ಕರ ಮತ್ತು ಇದು ವೆಡಿಂಗ್ ಸೀಸನ್ಸ್ ಕೂಡ ಬರ್ ಬರ್ತಾ ಇದೆ ಅದಕ್ಕೋಸ್ಕರ ಕೂಡ ಕೂಡ ಇಲ್ಲೇ ಬರ್ಬೋದು ಶಾಪಿಂಗ್ ಮಾಡ್ಬೋದು ಸೊ ದಯವಿಟ್ಟು ಇಲ್ಲೇ ಬನ್ನಿ ಶಾಪಿಂಗ್ ಮಾಡಿ కలెక్షన్స్ తుంబేది యాకందే ఫిఫ్టీ థౌసండ్ ప్లస్ డైజైన్స్ ఇది సో దయవిట్టు బి నోడి హోస్కర షాపింగ్ మిథం యూ